Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ತೀವ್ರ ಕುತೂಹಲ ಕೆರಳಿಸಿದ ಶಿನಿಗೇನಹಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ತೆರೆ, ಜಾನಕಮ್ಮ ಅವಿರೋಧ ಆಯ್ಕೆ. ಮುಂದಿನ ತಿಂಗಳು ನಡೆಯುವ ಕೋಮುಲ್ ಚುನಾವಣೆ ಜಿದ್ದಾಜಿದ್ದಿನ ಚುನಾವಣೆಯಾಗಿದ್ದು, ತಾಲೂಕಿನ ಪ್ರಭಾವಿ ಮುಖಂಡರು ಗೆಲ್ಲುವ ರೇಸಿನಲ್ಲಿ ಲೆಕ್ಕಾಚಾರದ ತಾಲೀಮು ನಡೆಸುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ತಾಲೂಕಿನ ಹಾಲು ಉತ್ಪಾದಕರ ಚುನಾವಣಾ ಡೆಲಿಗೇಟ್ ಫಾರಂ ಆಯ್ಕೆ ವಿಚಾರಗಳಲ್ಲಿ ನಾಯಕರು ತಮ್ಮ ಚಾಣಕ್ಯ ತಂತ್ರವನ್ನು ಬಳಸಿ ಮುಂದಿನ ಕೋಮುಲ್ ಚುನಾವಣೆ ಗೆಲ್ಲಲು ಸುಗಮ ಹಾದಿ ಹುಡುಕುತ್ತಿದ್ದಾರೆ ಎಂದು ಹೇಳಬಹುದು.
ಶಿನಿಗೇನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಆಡಳಿತ ಮಂಡಳಿ ಸಭೆಯಲ್ಲಿ ಡೆಲಿಗೇಟನ್ನು ಆಯ್ಕೆ ಮಾಡುವ ಉದ್ದೇಶದಿಂದ ಸಭೆಯನ್ನು ಕರೆಯಲಾಗಿತ್ತು. ಈ ದಿನ ಎಲ್ಲ ಆಡಳಿತ ಮಂಡಳಿ ಸದಸ್ಯರೆಲ್ಲರೂ ಸೇರಿ ಒಮ್ಮತದಿಂದ ಸಂಘದ ಅಧ್ಯಕ್ಷರಾದಂಥ ಶ್ರೀಮತಿ ಜಾನಕಮ್ಮರವರನ್ನು ಡೆಲಿಗೇಟನ್ನಾಗಿ ಆಯ್ಕೆ ಮಾಡಲು ಸರ್ವಾನುಮತದಿಂದ ಒಪ್ಪಲಾಗಿರುತ್ತದೆ. ಇದು ಈ ಸಭೆಯಲ್ಲಿ ಚರ್ಚಿಸಿ ತೆಗೆದುಕೊಂಡ ತೀರ್ಮಾನ ಆಗಿರುತ್ತದೆ.
ಯಾವ್ದು ಜಾನಕಮ್ಮದು?
ಜಾನಕಮ್ಮರವರು ಸಂಘದ ಅಧ್ಯಕ್ಷರು.
ಎಷ್ಟು ಓಟು ಇದೆ ಸರ್?
ಸರ್, ಎಲ್ಲ 12 ಜನನೂ ಕೋರಂ ಕೊಟ್ಟಿದ್ದಾರೆ.
ಇಂದು ನಡೆದ ಮುಳುಬಾಗಿಲು ತಾಲೂಕಿನ ಶೀನಿಗೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಡೆಲಿಗೇಟ್ ವಿಚಾರದಲ್ಲಿ ನಾಯಕರು ಗೇಮ್ ಚೇಂಜರ್ ಆಡಿದ್ದು, ಅಂತಿಮವಾಗಿ ಜಾನಕಮ್ಮನವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಈ ಕುರಿತು ಜೆಡಿಎಸ್ ಮುಖಂಡ, ಮಾಜಿ ನಗರಸಭೆ ಅಧ್ಯಕ್ಷ ಎಂಆರ್ ಮುರಳಿ ಅವರು ಮಾತನಾಡಿ, ಶೀನಿಗೇನಹಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷೆಯಾಗಿ ಜಾನಕಮ್ಮರವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿದ ಸದಸ್ಯರಿಗೆ ಧನ್ಯವಾದ ತಿಳಿಸಿ ಶುಭ ಕೋರಿದರು. ಗ್ರಾಮದಲ್ಲಿ ರೈತರು ಹಸುಗಳಿಗೆ ವಿಶೇಷ ರೀತಿಯ ಆರೈಕೆ ಮಾಡಿ ಹಾಲನ್ನು ಹಾಕಿ ಜೀವನವನ್ನು ನಡೆಸುವ ಸಂಘದ ವಿಚಾರದಲ್ಲಿ ರಾಜಕಾರಣ ಬೆರೆಸುವುದು ಬೇಡ ಎಂದುಕೊಂಡಿದ್ದೆವು. ಕೆಲವು ಕಾರಣಾಂತರಗಳಿಂದ ಈ ಮಟ್ಟಕ್ಕೆ ಬರಬಾರದಿತ್ತು ಎಂದು ಬೇಸರ ವ್ಯಕ್ತಪಡಿಸಿದರು. ಅದೇ ರೀತಿ ಜಾನಕಮ್ಮನವರನ್ನು ಆಯ್ಕೆಗೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಸಹಕರಿಸಿದ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಆನಂದ ರೆಡ್ಡಿಯವರಿಗೆ ಧನ್ಯವಾದ ತಿಳಿಸಿದರು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಂಗಲಿ ಸಬ್ ಇನ್ಸ್ಪೆಕ್ಟರ್ ಅರ್ಜುನ್ ಗೌಡ ಸಿಬ್ಬಂದಿ ವರ್ಗ ಸ್ಥಳದಲ್ಲಿ ಮೊಕ್ಕಾಂ ಹೂಡಿದ್ರು. ಚುನಾವಣಾ ಡೆಲಿಗೇಟ್ ಸಹಿ ಸಂಗ್ರಹಿಸಲು ಸೂಪರ್ವೈಸರ್ ಶ್ರೀನಿವಾಸ್, ಕಾರ್ಯದರ್ಶಿ ನವೀನ್, ವೆಂಕಟೇಶ್ ಗೌಡ, ಡೈರೆಕ್ಟರ್ಗಳಾದ ಹರಿ, ಪೆದ್ದನಾಗಪ್ಪ, ಮುನ್ವೆಂಕಟಪ್ಪ, ಶೀನಾ, ವಿಜಯರೆಡ್ಡಿ, ಎಸ್ಪಿ ರವಿಚಂದ್ರೇಗೌಡ, ಹರಿನಾಥ್, ನಾಗರಾಜು, ಸುಬ್ಬಮ್ಮ, ಎನ್ ಹರಿ, ಸುಬ್ರಹ್ಮಣಿ ಮತ್ತಿತರರು ಹಾಜರಿದ್ದರು.
ಸರ್ ನಮಸ್ಕಾರ. ಇಲ್ಲಿರೋ ಎಲ್ಲ 12 ಸದಸ್ಯರುಗಳಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಇವಾಗ ಅಮ್ಮನ ಡೆಲಿಗೇಟ್ ಆಯ್ಕೆ ಮಾಡಿರೋದಕ್ಕೆ ಎಲ್ಲ ಶಿನಿಗೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಆಯ್ಕೆಯಾಗಿರುವ ಎಲ್ಲ ನಿರ್ದೇಶಕರು ಅವರಿಗೆ ಡೆಲಿಗೇಟ್ ಆಯ್ಕೆ ಮಾಡಿರೋದಕ್ಕೆ ಧನ್ಯವಾದಗಳು ಹೇಳ್ತೀನಿ ಸರ್.
ಏನು ಈ ದಿನ ಶಿನಿಗೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಚುನಾವಣಾ ಡೆಲಿಗೇಟ್ ಫಾರಮ್ನ ಬರೆಸೋ ಒಂದು ಚುನಾವಣಾ ಅಧಿಕಾರಿಗಳು ಎಲ್ಲನೂ ಶಿನಿಗೇನಹಳ್ಳಿಗೆ ಆಗಮಿಸಿದ್ರು. ಕಾರಣಾಂತರಗಳಿಂದ ಮೊದಲೇ ಬರೆದಿದ್ದರು. ಜಾನಕಮ್ಮ ಅವರ ಒಂದು ಚುನಾವಣಾ ಮತದಾರರ ಮತದಾನ ಮಾಡಲು ಹಕ್ಕು ನೀಡಿದರು. ಕಾರಣಾಂತರಗಳಿಂದ ಇದು ಒಂದು ತಡ ಆಗಿತ್ತು. ಈ ದಿನ ಒಂದು ಸ್ಪೆಷಲ್ ಪರ್ಮಿಷನ್ ತಗೊಂಡು ಒಂದು ಮೀಟಿಂಗ್ ನಡೆಸಬೇಕಾಗಿತ್ತು, ನಡೆಸಿದ್ದಾರೆ. ಎಲ್ಲರೂ ಸರ್ವಾನುಮತದಿಂದ ಜಾನಕಮ್ಮ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಮತದಾನ ಮಾಡಲು ಆಯ್ಕೆ ಮಾಡಿದ್ದಾರೆ ಅವ್ರಿಗೆ. ಈ ದಿನ ಶಿನಿಗೇನಹಳ್ಳಿ ಗ್ರಾಮಸ್ಥರ ಪರವಾಗಿ ಹಾಗೂ ಹಾಲು ಉತ್ಪಾದಕರ ಒಂದು ಸಹಕಾರ ಸಂಘದ ಪರವಾಗಿ ಅವ್ರಿಗೆ ಶುಭ ಕೋರಲು ಇಚ್ಛಿಸ್ತೀನಿ. ಒಂದು ವೇಳೆ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂದರೆ ರೈತರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹಸುಗಳಿಗೆ ಮೇವು ಎಲ್ಲ ತಂದು ಹಾಕಿ, ಸಾಯಂಕಾಲ ಹಾಲು ತಗೊಂಡೋಗ್ಬಿಟ್ಟು ಹಾಲು ಹಾಕಿ ಈ ಒಂದು ಜೀವನ ನಡೆಸ್ತಾ ಇರ್ತಾರೆ. ಅದಕ್ಕೆ ರಾಜಕಾರಣ ಬೆರೆಸೋದು ಬೇಡ ಅಂತ ಹೇಳ್ಬಿಟ್ಟು ಮೊದಲಿಂದ ಹೇಳ್ಕೊಂಬಂದ್ವಿ. ಕಾರಣಾಂತರಗಳಿಂದ ಇದು ಈ ಮಟ್ಟಕ್ಕೆ ಬರಬಾರ್ದಾಗಿತ್ತು, ಈ ಮಟ್ಟಕ್ಕೆ ಬಂದೋಯ್ತು. ಈ ಒಂದು ಇಳಿ ವಯಸ್ಸಲ್ಲಿ ಅವರು ಒಂದು ಈ ಹಾಲು ಉತ್ಪಾದಕರ ಸಹಕಾರ ಸಂಘ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಅಧ್ಯಕ್ಷರು ಸಹ ಅವರೇ ಆಗಿರ್ತಾರೆ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ. ಅವ್ರಿಗೆ ಈ ಮತದಾನ ಮಾಡಲು ಎಲ್ಲ ಸಹಕಾರ ನೀಡಿದಂಥ ಎಲ್ಲ ನನ್ನ ಯುವಕ ಮಿತ್ರರಿಗೂ ಎಲ್ರಿಗೂ ನಾನು ಅಭಿನಂದನೆಗಳನ್ನ ತಿಳಿಸ್ತಾ, ಈ ಒಂದು ಸಂಘದಲ್ಲಿ ಅವ್ರನ್ನ ಆಯ್ಕೆ ಮಾಡಿರ್ತಾರೆ. ಇವರೊಂದು ಚುನಾವಣೆಯಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಮತದಾನ ಮಾಡಿ ಅವ್ರನ್ನ ಜಿಲ್ಲಾ ಮಟ್ಟಕ್ಕೆ ಕಳ್ಸೋಕ್ಕೂ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ವಾಹಿನಿ ಮುಖಾಂತರ ನಾನು ಅವ್ರನ್ನ ಕೇಳ್ತಾ ಇದ್ದೀನಿ. ಅದೇ ಥರ ಯಾವುದೇ ಒಂದು ವೈಷಮ್ಯಗಳಿಲ್ದಿರ ಇವತ್ತಿನ ದಿನ ಈ ಒಂದು ಡೆಲಿಗೇಟ್ ಫಾರಮ್ನ ಒಂದು ಸಭೆ ನಡೆದೋಯ್ತು. ಈ ಸಭೆಯಲ್ಲಿ ಎಲ್ಲರೂ ಯಾವುದೇ ಒಂದು ಅಡಚಣೆಗಳಿಲ್ದಿರ ಸಭೆಯನ್ನು ಮುಕ್ತಾಯಗೊಳಿಸಿ ಸರ್ವಾನುಮತದಿಂದ ಆಯ್ಕೆ ಮಾಡಿರ್ತಾರೆ. ಇಲ್ಲಿ ಕೆಲವರು ಇದ್ದಾರೆ, ಕೆಲವರು ಇಲ್ಲ. ಅವ್ರಿಗೂ ತಮ್ಮ ವಾಹಿನಿ ಮುಖಾಂತರ ನಾನು ಶುಭ ಕೋರ್ತಾ ಇದ್ದೀನಿ.